ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಜಂಗಮಕೋಟೆ ಹೋಬಳಿ ಕೆಐಎಡಿಬಿ ಜಮೀನುಗಳ ರೈತರ ಪರ ಹೋರಾಟ ಸಮಿತಿ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ ಸುಮಾರು 2823 ಎಕರೆ ಭೂ ಪ್ರದೇಶದಲ್ಲಿ ಕೈಗಾರಿಕಾ ಅಭಿವೃದ್ಧಿಗಾಗಿ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿದ್ದು ಅಷ್ಟಕ್ಕೆ ಸೀಮಿತವಾಗಿದೆ. ಈ ಪ್ರದೇಶದಲ್ಲಿ ಅನೇಕ ವರ್ಷಗಳಿಂದ ಮುಂದುವರೆದಿರುವ ಬರ ಹಾಗೂ ನೀರಾವರಿ ಸೌಲಭ್ಯಗಳ ಕೊರತೆಯಿಂದಾಗಿ ಹೆಚ್ಚಿನ ಕೃಷಿ ಭೂಮಿಗಳು ಬೀಳು ಭೂಮಿಗಳಾಗಿ ಬಳಕೆಯಿಲ್ಲದೆ ಬಿದ್ದಿವೆ. ನಿರಂತರ ಬೆಲೆ ನಷ್ಟ, ನೆಲದ ನೀರಿನ ಕ್ಷಾಮ ಮತ್ತು ಉತ್ಪಾದನಾ ವೆಚ್ಚಗಳ ಏರಿಕೆ ಇವುಗಳ ಪರಿಣಾಮವಾಗಿ ಹಲವಾರು ರೈತರು ತಮ್ಮ ಭೂಮಿಗಳನ್ನು ಬಳಸಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ರೈತರ ಸಹಮತದೊಂದಿಗೆ ಸಮಚಿತ್ತದ ಪರಿಹಾರ ನೀಡಿ ಈ ಬೀಳು ಭೂಮಿಗಳನ್ನು ಪಡೆದು ಕೈಗಾರಿಕೆಗಳು, ಕೃಷಿ ಆಧಾರಿತ ಘಟಕಗಳು, ಕೌಶಲ್ಯಾಭಿವೃದ್ಧಿ ಕೇಂದ್ರಗಳು ಹಾಗೂ ಉದ್ಯೋಗ ಸೃಷ್ಟಿಸುವ ಯೋಜನೆಗಳನ್ನು ಸ್ಥಾಪಿಸಬೇಕೆಂದು. ಈ ಕ್ರಮದಿಂದ ಸ್ಥಳೀಯ ಯುವಕರು ಹಾಗೂ ರೈತರಿಗೆ ಹೊಸ ಉದ್ಯೋಗಾವಕಾಶಗಳು ಲಭಿಸಲಿದೆ. ಬರಪೀಡಿತ ಪ್ರದೇಶಗಳ ಆರ್ಥಿಕ ಪುನಶ್ಚೇತನ ಸಾಧ್ಯವಾಗುತ್ತದೆ. ಉದ್ಯೋಗದ ಹುಡುಕಾಟದಲ್ಲಿ ನಡೆಯುವ ವಲಸೆ ತಡೆಯಬಹುದು. ಉಪಯೋಗಕ್ಕೆ ಬಾರದ ಭೂಮಿಯನ್ನು ಮುಂದಿನ ಪೀಳಿಗೆಗೆ ಉಪಯೋಗವಾಗುವಂತೆ ದೀರ್ಘಕಾಲದ ಅಭಿವೃದ್ಧಿಗೆ ಬಳಸಪಡಿಸಬೇಕು ಎಂದು ಅಹೋರಾತ್ರಿ ಧರಣಿ ಮಾಡುತ್ತಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ಎನ್ ಮುನೇಗೌಡ ಮಾತನಾಡಿದರು.
ಇವತ್ತು ಧರಣಿ ಮಾಡೋ ಒಂದು ಉದ್ದೇಶ?
ಇವತ್ತು ನಾವು ಹಮ್ಮಿಕೊಂಡಿರುವಂತಹ ಅಹೋರಾತ್ರಿ ಧರಣಿ, ನಾವು ನಿನ್ನೆಯಿಂದ ನಾವೊಂದು ಈ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಇದರ ಉದ್ದೇಶ, ಜಂಕೋಟೆ ಹೋಬಳಿಯಲ್ಲಿ 2823 ಎಕರೆ ಏನಿವತ್ತು ಸರ್ಕಾರ ಒಂದು ಫೈನಲ್ ನೋಟಿಫಿಕೇಶನ್ ಕಳಿಸಿತ್ತು, ಪ್ರೈಮರಿ ನೋಟಿಫಿಕೇಶನ್. ಈಗ ನಾವು ಅಂತಿಮ ಸೂಚನೆ ಹೊರಡಿಸಿ ಅದಕ್ಕೊಂದು ಒಳ್ಳೆ ಬೆಲೆಯನ್ನು ಕೊಟ್ಟು, ಅದು ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ಸಿದ್ಧಗಟ್ಟೆ ಬಂದಿದ್ದಾರೆ, ಆ ಒಂದು ಸಭೆಯಲ್ಲಿ ಇವತ್ತು ಅದನ್ನು ಘೋಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ನಾವೊಂದು ಧರಣಿ ಹಮ್ಮಿಕೊಂಡಿದ್ವಿ. ಮತ್ತೆ ಇದ್ರ ನೀರಾವರಿ ಪ್ರದೇಶವನ್ನು ಬಿಟ್ಟು ಒಂದು ಕೈಗಾರಿಕೆ ಪ್ರದೇಶವನ್ನ ಅವ್ರು ಇವತ್ತು ಅಲ್ಲಿ ಅಧಿಸೂಚನೆ ಹೊರಡಿಸಬೇಕಂತ ಹೇಳ್ಬಿಟ್ಟು ನಾವು ಕೊಡ್ತಾ ಇದ್ವಿ. ಇದ್ರ ಜೊತೆಗೆ ಮತ್ತೆ ಸ್ತ್ರೀ ಶಕ್ತಿ ಸಾಲ ಮನ್ನಾ ಮಾಡಬೇಕು. ಮತ್ತೆ ಅದು ಅವರೇನೋ ಒಂದು ಚುನಾವಣೆ ಸಮಯದಲ್ಲಿ ಹೇಳಿದ್ರು, ನಾವು ಸ್ತ್ರೀ ಶಕ್ತಿ ಸಾಲವನ್ನು ಮನ್ನಾ ಮಾಡ್ತೀವಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಂತೇಳಿ. ಅವ್ರು ಇವತ್ತು ಆ ಕೊಟ್ಟಿನ ಮಾತಿನಂತೆ ನಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತಾ ಇದ್ವಿ. ಮತ್ತೆ ಇಡೀ ತಾಲೂಕಿನಾದ್ಯಂತ ಎಲ್ಲಾ ಗ್ರಾಮಗಳಲ್ಲಿ ಬಡ ಕುಟುಂಬಗಳಿದ್ದಾವೆ, ನಿವೇಶನಗಳಿಲ್ಲದೆ ಇರುವಂತ ಬಡ ಕುಟುಂಬಗಳು. ಅಂತ ಕುಟುಂಬಗಳಿಗೆ ಇವತ್ತು ನಿವೇಶನ ನೀಡಿ ಉಚಿತ ಮನೆಗಳನ್ನ ನೀಡಬೇಕಂತೇಳಿ ನಾವು ಇವತ್ತು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ.
ರೈತರ ಸಂಘ ಹಾಗೂ ಮತ್ತೆ ದಲಿತರ ಸಂಘಟನೆ ಕಡೆಯಿಂದ
ನಮ್ಮ ಕಾರ್ಯಕ್ರಮ, ಈ ಒಂದು ಅಹೋರಾತ್ರಿ ಧರಣಿಯಲ್ಲಿ ಭೀಮ ಮಾರ್ಗ ಒಂದು ಸಂಘಟನೆ ಮತ್ತು ದಲಿತ ಸಂಘಟನೆ ಮತ್ತು ಮತ್ತೆ ರೈತ ಸಂಘಟನೆ, ಒಂದು ಮೂರು ಸಂಘಟನೆಗಳನ್ನು ಸೇರಿ ನಾವು ಒಳಗೊಂಡು ಈ ಒಂದು ಅಹೋರಾತ್ರಿ ಧರಣಿಯನ್ನು.
ಇದು ಎಷ್ಟನೇ ದಿನ ಸರ್?
ಸರ್, ಇದು ಎರಡನೇ ದಿವಸ ಕಾಲಿಟ್ಟಿದೆ.
ಎರಡನೇ ದಿವಸ.
ಇವತ್ತು ನಮ್ಮ ಮನವಿಯನ್ನ, ನಮ್ಮ ಅಹವಾಲುಗಳನ್ನ ಇವತ್ತು ಬಂದು ಇಲ್ಲಿ ನಮ್ಮ ಧರಣಿ ಒಂದು ಸ್ಥಳಕ್ಕೆ ಬಂದು ಸಿದ್ದರಾಮಯ್ಯನವರು ಅದನ್ನ ಸ್ವೀಕರಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಕಾದು ಕೂತಿದ್ದೀವಿ.
ನಂತರ ರೈತ ಸಂಘದ ಜಂಗಮಕೋಟೆ ಮಂಜುನಾಥ್ ಮಾತನಾಡಿದರು.
ರೈತ ಸಂಘ ಕಡೆಯಿಂದ, 13 ರೈತ ಸಂಘ ಕಡೆಯಿಂದ. ಸೊ ನಾವು ಏನ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅನಿರ್ದಿಷ್ಟಾವಧಿ ಇಲ್ಲಿ ಏನಕ್ಕೆ ಅಂತ ಹೇಳಿದ್ರೆ, ಸಿಎಂ ಅವರು ಬಂದು ನಮ್ಮ ಮನವಿನ ತಗೊಂಡು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾವು ಹೇಳಿಕೆ ಕೊಡ್ತಾ ಇದ್ದೀವಿ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಸೊ ನಮ್ಗೆ 13 ಹಳ್ಳಿಗಳಿಗೆ ಕೇಳಿ ದಾಖಲೆಗಳಂದ್ರೆ ಶೀಘ್ರ ನಮ್ಗೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಬಂದ್ಬಿಟ್ಟು ಈ ನಿವೇಶನಗಳು ಯಾರಿಗೆ ಬೇಕಾಗಿದೆ, ತಾಲೂಕಲ್ಲಿ ತುಂಬಾ ಜನಕ್ಕೆ ನಿವೇಶನಗಳಿದೆ ಇದೆ, ಅವರ ನಿವೇಶನಗಳು ದಯವಿಟ್ಟು ಕೊಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಸ್ತ್ರೀ ಶಕ್ತಿ ಸಂಘಗಳಲ್ಲಿ ಸಾಲ ಯಾರು ತಗೊಂಡಿರ್ತಾರೋ ಅವ್ರಿಗೆ ದಯವಿಟ್ಟು ಸಾಲ ಮನ್ನಾ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ಸಿಎಂ ಅವರಿಗೆ ನಮ್ಮ ಮನವಿ ಇರುತ್ತೆ. ಸೊ ನಾವು ಮನವಿ ಕೊಡ್ಬೇಕಂತ ಹೇಳ್ಬಿಟ್ಟು ಶಿಡ್ಲಘಟ್ಟ ತಾಲೂಕಿನ ಸಿಎಂ ಅವರಿಗೆ ಕರೆದಿದ್ದಾರೆ. ಅವ್ರು ಬಂದು ನಮ್ಮ ಮನವಿ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಡಿಸಿ ಆಫೀಸ್ ಮುಂದೆ ಇಲ್ಲೇ ಕೂತಿದ್ದೀವಿ. ಸೊ ದಯವಿಟ್ಟು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಬೇಕಂತ ನಿಮ್ಮ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.
ಇವಾಗ ಮುಖ್ಯಮಂತ್ರಿಗಳು ಬಂದಿದ್ರು ಶಿಡ್ಲಘಟ್ಟಕ್ಕೆ, ಅನೇಕ ಕಾಮಗಾರಿಗಳು ಉದ್ಘಾಟನೆ ಮಾಡಕ್ ಬಂದಿದ್ದಾರೆ.
ಹೌದು.
ಆದ್ರೆ ಇದೇ ಒಂದು ಮಾರ್ಗದಲ್ಲೇ ಹೋಗಿರೋದು ಅವರು.
ಹೌದು.
ಆದ್ರೆ ಯಾಕೆ ಅವರ ಗಮನ ನಿಮ್ಮ ಕಡೆ ಸೆಳೆಯಲಿಲ್ಲ?
ಇಲ್ಲ, ಈಗ ಈ ರೋಡಲ್ಲಿ ಹೋಗಿಲ್ಲ, ಬರ್ತಾರೆ ಈ ರೋಡಲ್ಲಿ ಅಂತ ಹೇಳ್ಬಿಟ್ಟು ನಾವು ಇನ್ನೂ ಕಾಯ್ತಾ ಇದ್ವಿ. ಸೊ ಸಿಎಂ ಸಾಹೇಬರು ಬಂದು ನಮ್ಮ ಮನವಿ ತಗೊಂಡು ಆದಷ್ಟು ಬೇಗ ಶೀಘ್ರ ಪರಿಹಾರ ಇಲ್ಲಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಈ ಜಿಲ್ಲಾಡಳಿತ ಇಲಾಖೆ ಅವ್ರ ಕಡೆಯಿಂದ ಯಾರಾದ್ರೂ ಬಂದಿದ್ರಾ ಇಷ್ಟೊತ್ತಿಗೆ?
ಇಲ್ಲ, ಸಿಎಂ ಸಾಹೇಬರು ಫಂಕ್ಷನ್ ಇರೋದಕ್ಕೋಸ್ಕರ ಜಿಲ್ಲಾಡಳಿತ, ತಾಲೂಕಾಡಳಿತ ತುಂಬಾ ಬಿಸಿ ಇದ್ದಾರೆ. ಸೊ ಹಾಗಾಗಿ ಅವರು ಜಿಲ್ಲಾಡಳಿತ ಬರ್ತಾರೆ ಅಂತ ಹೇಳ್ಬಿಟ್ಟು ಇನ್ನೂ ಕಾಯ್ತಾ ಇದ್ವಿ. ಸೊ ಸಿಎಂ ಕಡೆಯಿಂದ ಇಲ್ಲ ಜಿಲ್ಲಾಡಳಿತ ಕಡೆಯಿಂದ ಯಾರಾದ್ರೂ ಬಂದ್ರೆ ಸೊ ನಮ್ಮ ಮನವಿ ಅವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನೂ ಅನಿರ್ದಿಷ್ಟಾವಧಿಯಲ್ಲಿ ಮುಂದುವರಿತಾ ಇದ್ದೀವಿ.
ಈ ಪ್ರತಿಭಟನೆ, ಈ ಧರಣಿ ಹಿಂಗೆ ಮುಂದುವರಿಯುತ್ತಾ ನಿಮ್ಗೆ ನ್ಯಾಯ ಸಿಗೋವರೆಗೂ, ಇಲ್ಲ ನಿಲ್ಲಿಸುವ ಯಾವ್ದಾದ್ರು ಒಂದು ಉದ್ದೇಶ ಇದೆಯಾ?
ಇಲ್ಲ, ನಮ್ಗೆ ನ್ಯಾಯ ಸಿಗೋವರೆಗೂ ಹೀಗೆ ಕಂಟಿನ್ಯೂ ಮಾಡ್ತೀವಿ ನಾವು.
ಕಂಟಿನ್ಯೂ.
ಹೌದು.
ಇನ್ನು ಕೊನೆಯದಾಗಿ ದಲಿತ ಸಂಘಟನೆಯ ಎಚ್ ರಾಮಾಂಜನೇಯಪ್ಪ ಮಾತನಾಡುತ್ತಾ,
ದಲಿತ ಪರ ಹೋರಾಟ ಸಮಿತಿ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಭೀಮಾವಾದ, ಭೀಮಾ ಆರ್ಮಿ ಅಂತ. ನಾವು ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ. ಜಂಗಮಕೋಟೆಯಲ್ಲಿ
ಅದನ್ನ
ಕೈಗಾರಿಕಾ ಪ್ರದೇಶ ಮಾಡಲಿಕ್ಕೆ ಘನ ಸರ್ಕಾರ ಒಂದು ವರ್ಷದ ಹಿಂದೆ ಅಧಿಸೂಚನೆಯನ್ನ ಹೊರಡಿಸಿತು, ಪ್ರಾಥಮಿಕ ಅಧಿಸೂಚನೆ.
ಸಿಲ್ಕ್ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ರೇಷ್ಮೆ ಇದರಲ್ಲಿ ಎರಡನೇ
ಅಧಿಸೂಚನೆ ಹೊರಡಿಸಿದ ನಂತರ ರೈತರ ಅಭಿಪ್ರಾಯ ಸಂಗ್ರಹ ಆಯಿತು.
ಅದು ಎಲ್ಲಿಂದ ಬಂತು?
ಮತ್ತೆ ಇನ್ನೊಂದು ಹಂತದಲ್ಲಿ ಬೆಂಗಳೂರಿಗೆ ಕರೆಸಿ ರೈತರ ಅಭಿಪ್ರಾಯದ ಸಂಗ್ರಹ ಮಾಡಲಾಯಿತು.
ಆ ಸ್ಥಾನ ಅಲ್ಲಿ ಬರ್ಬೇಕಂದ್ರೆ ನಾವು ಬೆಳೀತಾ ಇರುವಂತ ಸಿಲ್ಕ್ ರೇಷ್ಮೆ, ರೇಷ್ಮೆಯನ್ನ ಅದಕ್ಕಾಗಿ ಅತಿ ಹೆಚ್ಚಿನ ಇಡೀ ಪ್ರಪಂಚದಲ್ಲಿ ಏಷ್ಯಾ ಮಹಾದ್ವೀಪದಲ್ಲೇನೆ
ಅದರಲ್ಲಿ 80% ರೈತರು ನಾವು ಜಮೀನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಹಿ ಮಾಡಿದ್ರು. ಆದರೂ ಸಹಿತ 1.5 ವರ್ಷ ಆದರೂ ಸಹಿತ ಘನ ಸರ್ಕಾರ ಇನ್ನೂ ಅಂತಿಮ ಅಧಿಸೂಚನೆ ಹೊರಡಿಸಿಲ್ಲ.
ಈಗ ಕೇರಳದಲ್ಲಿ ಕಡಿಮೆ ಯಾರು ಆ ಸ್ಥಾನನೇ ಇರೋದಿಲ್ಲ.
ನಾವು ವಾದ ಇಷ್ಟೇ, ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿ ತ್ವರಿತವಾಗಿ ಕೈಗಾರಿಕಾಗಳನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ.
ಆ ಅಕ್ಕಿ ಇದನ್ನ ಅಲ್ಲಿ ಹೇಳ್ತಾ ಇದ್ರು ಅವ್ರು. ಅದಕ್ಕಾಗಿ ಎಲ್ಲರೂ ದಯವಿಟ್ಟು ಈ ಏನೇನು ಪ್ರಾಜೆಕ್ಟ್ ತಗೊಂಡ್ಬಂದಿರ ಅದನ್ನ ಉಳ್ಕೋವರೆಗೂ ಊರಿಗೆ ಕಾಲ ನಾವೆಲ್ಲ ಜೊತೆ ಜೊತೆ ಹೋಗಿ ಅದು ಏನಾದ್ರೂ ಆಗೋದು ಅಂತ ಈ ಇಷ್ಟಪಡ್ತಾ ಇದ್ದೀನಿ.
ಯಾಕೆ ನೀವು ಅಲ್ಲೇ ಮಾಡಬೇಕು ಅಂತ ಕೇಳೋದಾದ್ರೆ, ಜಂಗಮಕೋಟೆ ಹೋಬಳಿಯಲ್ಲಿ ಈ 13 ಹಳ್ಳಿಗಳ ವ್ಯಾಪ್ತಿಯಲ್ಲಿ ಸುಮಾರು 1200 ಎಕರೆ ಸರ್ಕಾರಿ ಜಮೀನಿದೆ. ಇನ್ನ 850 ಎಕರೆ PSL company ಅಂತಕ್ಕಂಥ ಒಂದು ಕಂಪನಿಯ ದಲ್ಲಾಳಿಗಳು ರೈತರಿಗೆ 1,50,000 ಕೊಟ್ಟು ಎಲ್ಲ ಮೋಸ ಮಾಡಿದ್ದಾರೆ.
ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ರೈತ.
ಆ ಮೂಲ ರೈತರಿಗೆ ಸರ್ಕಾರ ಏನು ತನ್ನ ಇದನ್ನ ಹಣವನ್ನು ಕೊಡಿಸಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಜೈ ರೈತ.
ಜೊತೆಗೆ ಈಗ ಸರ್ಕಾರಿ ಜಮೀನು ಮತ್ತು PSL company ಒಟ್ಟು ಸೇರಿದ್ರೆ 2000 ಎಕರೆ ಆಗುತ್ತೆ.
Karnataka ರಾಜ್ಯ ರೈತ ಸಂಘದ ಹೋರಾಟಕ್ಕೆ ನಮ್ಮ ಭೂಮಿ, ನಮ್ಮ ಭೂಮಿ ಉಳಿಯಲಿ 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 ಉಳಿಯಲಿ,
ಇನ್ನ 1000 ಎಕರೆ ಹೆಂಗೆ ಅಂತ ಇಟ್ಕೊಳ್ಳೋಣ. 1000 ಎಕರೆ 300 ಎಕರೆ, 300ರಿಂದ 400 ಎಕರೆ ರೈತರು ಕೊಡ್ಲಿಕ್ಕೆ ಸ್ವತಃ ಮುಂದೆ ಬಂದಿದ್ದಾರೆ.
ತೊಲಗಲಿ ತೊಲಗಲಿ
ಹಾಗಾಗಿ ಸುಮಾರು 2400 ಎಕರೆ ಈಗಾಗಲೇ ಸರ್ಕಾರದ ಕೈಯಲ್ಲಿದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಈ ಒಂದು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಲೇಬೇಕು ಅಂತಕ್ಕಂಥ ನಮ್ಮ ಪ್ರಮುಖ ವಾದ ಆಗಿದೆ.
ರೈತರ ವಿರೋಧಿ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಧಿಕಾರ, ರೈತ ವಿರೋಧಿ ಭ್ರಷ್ಟ ಕೆಐಎಡಿಬಿಗೆ ಹೇಳಧಿಕಾರ.
ಕಾರಣ ಇಷ್ಟೇ, ಸರ್ಕಾರಿ ಜಮೀನನ್ನ ಬಲಾಢ್ಯರು ಕೆಲವರು ಸ್ವಂತ ಪಿತ್ರಾರ್ಜಿತ ಆಸ್ತಿಯನ್ನು ಮಾರಾಟ ಮಾಡಿ ಸುಮಾರು 5 ಎಕರೆ 10 ಎಕರೆ ಪೊಸಿಷನ್ ಇದ್ದಾರೆ, ಅವ್ರ ದಾಖಲೆ ಇಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ. ಈಗ ಬೇಕು ಯಾರಾದ್ರೂ
ಯಾವ ದಾಖಲೆ ಇಲ್ವೋ ಆಗ ಸರ್ಕಾರದವರು ದುಡ್ಡು ಕೊಡೋದಿಲ್ಲ.
ಯಾರು ಬಂದ್ರೆ ಹಿಂಗೆ ದಿನೇ ದಿನೇ ಮಾತಾಡ್ತಾ ಇದ್ರೆ ಖಂಡಿತ ಆಗ್ತಾರೆ.
ಆ ಒಂದು ಉದ್ದೇಶದಿಂದ ಇವತ್ತು ಇದನ್ನ ಕೇಳಿದ್ರೆ ಕೊಡಲಿ ಅಂತಕ್ಕಂಥ ಒಂದು ಇದನ್ನ ಅವ್ರು ಮಾಡ್ತಿದ್ದಾರೆ.
ಮಾತಾಡೋದ್ರಲ್ಲಿ ಕೌಶಲ್ಯ ಇದೆ. ನಿಮ್ಮ ಕಷ್ಟ ಸುಖಗಳೆಲ್ಲ ಮಾತಾಡ್ಬೇಕು.
ಜೊತೆಗೆ ಈಗೇನು ಈ ದಲ್ಲಾಳಿಗಳು ಏನ್ ಮಾಡಿದ್ದಾರೆ, ರೈತರ ಜಮೀನನ್ನ ಬಹಳಷ್ಟು ಜಮೀನನ್ನ ಮಾರಾಟ ಮಾಡಿಸ್ತಾರೆ.
ಯಾರು ಮಾತಾಡ್ತೀರಿ? ಕೆಂಪೇಗೌಡರು ಹೇಳ್ತಾ ಇದ್ದಾರೆ, ರಾತ್ರಿ ಇಲ್ಲಿ ಸುಮಾರು ಒಂದು 12-13 ಜನ ರಾತ್ರಿ ಉಳ್ಕೊಂಡಿದ್ದೀವಿ.
ಈಗ ಅವರೇ ಹೋರಾಟ ಮಾಡ್ತಿದ್ದಾರೆ. ಇವರು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪರ ಇದಾರ, ರೈತರ ಪರ ಇದಾರ ಅಂತಕ್ಕಂಥ ಜನ ತೀರ್ಮಾನ ಮಾಡ್ತಾರೆ.
ಅಲ್ಲೇ ಪ್ರತಿದಿನ ಇಲ್ಲಿ ಉಳ್ಕೊಂಡ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಕ್ಕೆ ಸಿಗ್ತದೆ. ನೀವು ಇಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಇದ್ದು ರಾತ್ರಿ ಮನ್ಕೊಂಡು
ಇನ್ನೂ ಒಂದು ಸ್ಪಷ್ಟತೆ ಹೇಳ್ಬೇಕಾದ್ರೆ, ಜಂಗಮಕೋಟೆ ಹೋಬಳಿಯಲ್ಲಿ ಸುಮಾರು 2200 ಎಕರೆ ಏನು ಲೇಔಟ್ ಯಾಕೆ ಪರಿವರ್ತನೆ ಆಗಿದೆ ಬಂದು ಎಲ್ಲರೂ ನೋಡ್ಬೇಕು, ಅದು ಫಲವತ್ತಾದ ಭೂಮಿ, ಆಗ ಯಾರು ಹೋರಾಟ ಮಾಡಿಲ್ಲ.
ಎಲ್ಲ ಭೂಮಿ ಕೊಡಿಸ್ಕೊಳಕಲ್ಲ ಇಲ್ಲಿ ಇರೋದು. ಹಂಗೆ ಎಲ್ಲಾರು ಉಳ್ಕೊಳಕ್ ಆಗ್ಬೇಕು ಇಲ್ಲಿ. ಅಲ್ಲೆಲ್ಲ ಉಳ್ಕೊಂತಾರೆ, ಅಲ್ಲಿಗೆ ನಮ್ಮ ಮಾತ್ರ ಮನೆ ಮಾತಾಡಿಲ್ಲ, ಇಲ್ಲಿ ಆಗ್ತದ.
ಆ ಏನು ನಿರೀಕ್ಷಣೆ ಆಗಿದೆ, ನಿರೀಕ್ಷಣೆ ಆಗಿರ್ತಕ್ಕಂತಹ ಒಂದು ಹಳ್ಳಿಗಳ ಜನರಿಗೆ ಯಾವುದೇ ರೀತಿ ಉಪಯೋಗ ಆಗಿಲ್ಲ, ಯುವಕರು ಉದ್ಯೋಗ ಸಿಗಲಿಲ್ಲ.
ಎಲ್ಲರೂ ಉಳ್ಕೊಳ್ಳೋರು ಬರ್ಬೇಕು. ಯಾಕಂದ್ರೆ ಉಳ್ಕೊಳಕಲ್ಲ, ಮಾಡ್ತಾರೆ. ನಾವು ಉಳ್ಕೊಂಡ್ರೆ ಸರ್ಕಾರ ಸಂತೋಷ ಆಗ್ಬೇಕು ಇಲ್ಲಿ ಉಳ್ಕೊಂಡ್ರೆ.
ಈಗ ಒಂದು ಏನಾಗಿದೆ ಅಂದ್ರೆ ಉದ್ಯಮಿಗಳು ಬೆಳೀತಾ ಇದ್ದಾರೆ, ರೈತರು ನಾಶ ಆಗ್ತಾರೆ.
ಆದ್ದರಿಂದ ಎಲ್ಲ ಉಳ್ಕೊತೀರಿ
ಇದೇ ರೀತಿ ಮುಂದುವರೆದ್ರೆ, ಕೆಬಿಜೆಎಲ್ ಆಗಿಲ್ಲ ಅಂದ್ರೆ ರೈತರನ್ನ ಈ ದಲ್ಲಾಳಿಗಳು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇನ್ನೂ ವಾಪಸ್ ಮಾಡ್ತಾರೆ, ಇನ್ನೂ ದಿವಾಳಿ ಮಾಡ್ತಾರೆ. ಹಾಗಾಗಿ ಸರ್ಕಾರ ಒಂದು ಉನ್ನತವಾದ ಬೆಲೆಯನ್ನು ಕೊಟ್ಟು ಸರ್ಕಾರಿ ಜಮೀನು ಮತ್ತು ಬಿಎಸ್ಎಲ್ ಕಂಪನಿ ಏನು ಅಕ್ರಮವಾಗಿ ತಗೊಂಡಿದೆ, ಆ ಜಮೀನು ಮತ್ತೆ ಕೊಡ್ತಕ್ಕಂಥ ರೈತರ ಜಮೀನುಗಳು ನೀರಾವರಿಯನ್ನು ಹೊರತುಪಡಿಸಿ ಅಂತ ಹೇಳ್ತಾರೆ. ನೀರಾವರಿಯನ್ನು ಬಿಟ್ಟು ನಮ್ಮ ರೈತರನ್ನು ಉಳಿಸಬೇಕು, ಜೊತೆ ಕೈಗಾರಿಕೆಗಳು ಸ್ಥಾಪನೆ ಆಗಲೇಬೇಕು, ನಿರುದ್ಯೋಗಿ ಸಮಸ್ಯೆ ನಿವಾರಣೆ ಆಗಲೇಬೇಕು ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಹೋರಾಟ ಮಾಡ್ತೀವಿ.
ಇವಾಗ ಅನೇಕ ಬೇರೆ ಸಂಘಟನೆಗಳು, ಹಸಿರು ಸೇನೆ, ರೈತ, ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಅವರು ಇವಾಗ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಇದೇ ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ಅವರು ಹೋರಾಟ ಮಾಡಿ, ನಮ್ಮ ಹೋರಾಟ ನಮ್ದು. ನಮ್ಮ ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದೀವಿ, ನಾವು ಯಾಕೆ ಕೈಗಾರಿಕೆ ಇಡಬೇಕು ಅಂತ. ಅದಕ್ಕೆ ಇನ್ನೂ ಒಂದು ಹೇಳ್ತೀವಿ ನಾವೀಗ, ನೀವು ಜಂಗಮಕೋಟೆ ಕ್ರಾಸ್ ಬಂದು ನಿಂತ್ಕೊಂಡ್ರೆ ಸಂಜೆ ಬೆಳಿಗ್ಗೆ 5 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಿಂತ್ಕೊಂಡ್ರೆ ಸುಮಾರು 60ರಿಂದ 70 ವ್ಯಾನ್ ಬರ್ತಾರೆ. ನಮ್ಮ ಹೆಣ್ಮಕ್ಳು ಅರ್ಧ ರಾತ್ರಿ ಬರ್ತಾರೆ ಬೇರೆ ಕಡೆ ಕೆಲಸಕ್ಕೆ.
ಇನ್ನು ಈ ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮಾ ಮಾರ್ಗ ಸಂಘಟನೆಯ ನಾಗವೇಣಿ, ರಾಜ್ಯ ಸಂಘಟನಾ ಸಂಚಾಲಕಿ, ಮಹಿಳಾ ಒಕ್ಕೂಟ ರಾಜೇಶ್ ಮತ್ತು ಅಂಬರೀಶ್, ಶಿಡ್ಲಘಟ್ಟ ತಾಲೂಕಿನ ಸಂಚಾಲಕರು ಮತ್ತು ಪ್ರಭು, ಮೂರ್ತಿ, ಶ್ಯಾಮ್, ಗಾಯತ್ರಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಂಘಟನೆಯ ಭಕ್ತರಲ್ಲಿ ಪ್ರತೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅತಿಗಾನಹಳ್ಳಿ ಮುನೇಗೌಡ, ತಾಲೂಕು ಅಧ್ಯಕ್ಷರು ಶಿಡ್ಲಘಟ್ಟ ಜಂಗಮಕೋಟೆ ಮಂಜುನಾಥ ಮತ್ತು ಯನ್ನಾಂಗುರು ಪ್ರದೀಪ್, ಹೋಬಳಿ ಅಧ್ಯಕ್ಷರು ಚನ್ನಪ್ಪ ಚೀಮಂಗಲ, ನವೀನ್ ಅತ್ತಿಗಾನಹಳ್ಳಿ ಹಾಗೂ ಕೊನೆಯದಾಗಿ ದಲಿತ ಸಂಘಟನೆಯ ಎಚ್ ರಾಮಾಂಜನೇಯಪ್ಪ ಹಾಗೂ ಇನ್ನೂ ಅನೇಕ ಸಾರ್ವಜನಿಕರು ಭಾಗಿಯಾಗಿದ್ದರು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.